ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಗಂಡು ಮಕ್ಕಳ ಮುದ್ದಾದ ಹೆಸರುಗಳ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲನೇದಾಗಿ ರಾಯಣ್ಣ, ಹರೀಶ್, ಸುಮಿತ್, ಚಂದು, ರಾಹುಲ್, ಚಂದನ್, ಮಣಿ, ಶೌರ್ಯ, ವಿಕ್ಕಿ, ಯುವ, ಧ್ರುವ, ಸುದೀಪ್, ಪುನೀತ್, ಕ್ರಶ್, ಸೃಜನ್, ಸಂಜಿತ್, ಜ್ಞಾನೇಶ್, ಸ್ವರಾಜ್, ಪೃಥ್ವಿ ರಾಜ್, ಶ್ರೇಯಾಂಕ್, ಶ್ರೇಯಸ್, ಮಯೂರ್, ಅಮೃತ್, ಮನೋಜ್, ಸಂದೇಶ್, ಆರ್ಯ, ಶ್ರೀವತ್ಸ, ಸ್ವರಾಜ್ಯ, ಸಮರ್ಥ, ಶಶಾಂಕ್, ದಿಯಾನ, ಸುಜ್ಞಾನ, ಪೃಥ್ವಿ, ಆಕಾಶ, ಕಿರಣ್, ಶ್ರೀಪಾದ್, ಸಂಕೇತ್, ವಿಯಾಂಕ್, ಆಕರ್ಷ್, ಅನೀಶ್, ಅಪ್ಪು, ಆರ್ತ್ ಆರ್ಧ, ಆರೀಶ್, ಮಾನ್ವಿಕ್, ಭುವನ್, ಭೂಪತಿ, ಸಂದೇಶ್, ಸಿದ್ಧಾಂತ್, ಗುರು, ಕಪಿಲ್. ನಿಮಗೂ ಕೂಡ ಗಂಡು ಮಕ್ಕಳ ಮುದ್ದಾದ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗಂಡು ಮಕ್ಕಳ ಮುದ್ದಾದ ಹೆಸರುಗಳ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.